ನಿಮ್ಮ ಸಲುವಾಗಿ ನಮ್ಮ ತಾಯಿ ಆಗ್ಯಾಳ ಗೋಪ ತಾಯಿ ಹಾಲ ಹಿಂಡಿ ಕೊಟ್ಟಾಳೆ ನಿಮಗ ಎಟ್ಟ ಬೇಕವ್ವ.
ಹೌದು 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 ಹೌದು.
ಒಂದು ಮಾತು ಹೇಳ್ತೀನಿ ಕೇಳಿರಿ.
ಏನು ಅದು?
ಈಗೇನು ನೀವು ಗಂಡು ಮಕ್ಕಳು ಅದಾರ ನೋಡು, ನಿನ್ನಂತ ಒಬ್ಬ ಗಂಡ ಮಗ ಪೃಥ್ವಿರಾಜ.
ಏ ಗಂಡು ಮಕ್ಕಳು, ಹಾ ಹಾ
ಪೃಥ್ವಿರಾಜ ನನ್ನ ಭೂಮಿ ತಾಯಿ ಮೇಲೆ ಮನಗಂಡ ಇರೋದಿದ್ದ, ಮನಗಂಡ ಸಿಟ್ಟಿದ್ದ, ಭೂಮಿ ತಾಯಿನ ಕಡಿಲ ಬಡಿಲ ಅಂತ ಹೇಳಿ ಬೆನ್ನ ಹತ್ತಿ ಓಡಾಡ್ತಿದ್ದ.
ಹೌದು ಹೌದು. ಸಿಟ್ಟಿದ್ದ. ಹೌದು ಹೌದು.
ಭೂಮಿ ತಾಯಿನ ಕಡಿಲ ಬಡಿಲ ಅಂತ ಹೇಳಿ ಬೆನ್ನ ಹತ್ತಿ ಓಡಾಡ್ತಿದ್ದ.
ಹಾ ಹಾ.
ಓಡಾಡೋ ಟೈಮ್ದಾಗ ಏನಾಗೈತಿ, ನನ್ನ ಭೂಮಿ ತಾಯಿ ಸಮಾಧಾನ ಮಾಡ್ಕೊಂಡಾಕಿ ಇಲ್ಲಿ ಬಾಯಿಲ್ಲ ಅಂದ್ರಾಕೆ, ಇದೇನ್ ನಿಂತಿರತ್ತಲ್ಲ ಇದು ಒದರಳಾಕೆ, ಇಲ್ಲಿ ನನ್ನ ತಕ ಬಾಯಿಲ್ಲ ಅಂದಳು.
ಏನಾಗ್ಯದವ? ಹೌದು ಹೌದು. ಹಾ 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 ಹಾ. ಏ ಬಾ.
ಇದು ಬತ್ತು ಬೈಕಾಡ್ಕೊತಿದ್ದ, ಇದು ಕಬ್ಬನ್ಯಾಗ ಮಲ ಹಿಡಿ ಇದ್ರ ಅಂತದ ಬತ್ತು ಬೈಕಾಡ್ಕೊತ ಬಂದು ನಮ್ಮ ಅವನ ಮುಂದೆ ನಿಂತು ಏನ್ ಹೇಳ್ತಾಯಿ ಅಂದ.
ಹಾ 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 ಒಳ್ಯಾಗ ಬಿದ್ದಿರಿ ಅಂತ. ಹಾ ಹಾ. ಏನ್ ಹೇಳ್ತಾಳೆ ಅಂದಾಗ?
ಈಗ ನಾನು ಭೂಮಿ ತಾಯಿನ ಕಡಿಲ ಬಡಿಲ ಕಡಿಲ ಬಡಿಲ ಅಂತ ಬೆನ್ ಹತ್ತೇವಿ.
ಹಾ ಹಾ
ಇವತ್ತು ನನ್ನ ಬಡದೇನು ಮಾಡ್ತಿ, ನನ್ನ ಕಡದೇನು ಮಾಡ್ತಿ?
ಹಾ ಹಾ.
ನನ್ನ ಭೂಮಿ ಮ್ಯಾಲ 84 ಲಕ್ಷ ಜೀವರಾಶಿ ಎಲ್ಲ ಬದುಕುವುದವ, ಬಾಳುವುದವ.
ಹೌದು ಹೌದು. ಹಾ ಹಾ.
ನನ್ನ ಕಡದ ಏನ್ ಮಾಡ್ತಿ? ನಿನಗೊಂದು ದಗದ ಹಸ್ತು ಬಾ ಅಂದಲಕ್ಕಿ.
ಏನು ದಗದ ಹಸ್ತ ಸಾಧು
ನಿನಗೊಂದು ದಗದ ಹಸ್ತು ಬಾ ನನ್ನ ಬಂಡ ಮುಂದೆ ನಿಂತ ಏನ್ ಹೇಳಂದ, ಈ ಭೂಮಿ ಎಲ್ಲ ಗುಡ್ಡ ಗವಾರತ್ತೆ, ಕೆಟ್ಟ ತವರಿ ಅಂತೆ, ಅದನ್ನೆಲ್ಲ ಸಮ ಮಾಡಿ ಬರೋದಂದಲಕ್ಕಿ.
ಏನ್ ಹೇಳ? ಹಾ ಹಾ. ಹೌದಾ? ಹಾ ಹಾ. ಗುಡ್ಡ ಇದ್ದದಲ್ಲ ಸಮ ಮಾಡೋದು.
ಹಾ, ಅದನ್ನೆಲ್ಲ ಸಮ ಮಾಡಿ ಬರೋದಂದ್ರು.
ಹಾ ಹಾ ಹಾ.
ಇದು ನಮ್ಮ ಅವ್ವನ ಮಾತು ಕೇಳಿ ಹೋಗ್ತಿದ್ದ.
ಹಾ ಹೋತಿದ್ ಪಾಡ್ಪೂಸಿ
ಹೋತು ಅಲ್ಲಿ ಗಳೆ ಹೊಡಿತು, ಎಲ್ಲ ಗುಡ್ಡ ಗವಾರ ಇದ್ದಿದ್ದೆಲ್ಲ ಸಮ ಮಾಡ್ತು.
ಸಮ ಮಾಡಿದಾಗ ಏನಂತವ?
ಭೂಮಿ ಮೇಲೆ ಸಾಲ ಬಿಟ್ಟ, ಸಾಲ ಬಿಟ್ಟ, ಸಾಲ ಬಿಟ್ಟು ಹೊಳ್ಳಿ ಬಂದ.
ಹಾ ಹಾ. ಹೌದು.
ನೀ ಹೇಳಿ ತೆಗದೆಲ್ಲ ಆತವ, ಇನ್ನು ಮುಂದೆ ಏನ್ ಮಾಡ್ಲಿ ಹೇಳು ಅಂದ.
ಹಾ ಹಾ. ಏನ್ ಮಾಡಿ ಹೇಳ ಅಂದಾಗ?
ಸಾಲ ಬಿಟ್ಟು ಬಂದಾನೆ.
ಹಾ
ಅದ್ರಾಗ ಆ ಸಾಲ ಒಳಗೆ ಬಿಡ್ಬೇಕಾದ್ರೆ ಬೀಜ ಬೀಜ ಅಂತ ಹೇಳಿದ.
ಹಾ ಹಾ. ಬೀಜ ಇಲ್ಲಾಗಿತ್ತು.
ಇವ ಗಂಡ ಮಗ ಮತ್ತು ಹಾ ಈ ಹೆಚ್ಚಿನ ಅರ್ಥ ನೋಡಿದ್ರೆ ಕೇಳ್ರಿ, ನಿಮ್ಮ ಅಪ್ಪಗಳು ಹಿಂಗ ಕಲಿಸುವಾದಿ ಅಂತನ್ನ ತಿರುಗೊಮ್ಮೆ ಎತ್ತ ಬಡಿಬೇಕಂತ.
ಹಾ ಹಾ. ಗಂಡ ಮಗ. ಹಾ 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 ಹಾ. ತಿರುಗಿ.
ಎತ್ತೇನು ಹೆಣ್ಣು ಏನು ಗಂಡ?
ಹಾ ಹಾ
ಹಾ, ಹೌದಿಲ್ಲ?
ಹಾ ಹಾ. ಎತ್ತಂದ್ರೆ ಹಾ
ಎತ್ತ ಬಸವನಪ್ಪ, ನೀ ಗಂಡ ಹಾಡಕತ್ತೇದಿ.
ಹಾ ಹಾ ಹಾ
ತಿಂಗಳಿಗೊಮ್ಮೆ ಹೆಂಡತಿನ ಬಡಿಬೇಕಂತ, ತಿಂಗಳಿಗೊಮ್ಮೆ ಎತ್ತ ಬಡಿಬೇಕಂತ.
ಹಾ ಹಾ. ಹಾ ಎತ್ತ ಯಾಕೆ ಬಡಿಬೇಕಾಗಿತ್ತು?
ಹೆಂಡತಿ ತಪ್ಪು ಮಾಡಿರ್ತಾಳೆ, ಹೆಂಡತಿನ ಬಡಿ.
ಹಾ
ಮತ್ತೆ ಎತ್ತ ಏನ್ ತಪ್ಪು ಮಾಡಿರ್ತೈತಿ, ಅದು ಹೊಂಟಿರ್ತೈತಿ ಹಂಗ.
ಹಾ ಎತ್ತ ಗಪ್ಪ ಹಿಡಿರ್ತದೆ ಅದು.
ಏನ ತಲೆ ಎತ್ತ ಬಟಾಟೆ ಐತೆ ಅದು,
ಏ ತಲೆ ಐತ ಒಲೆ ಐತಿ ನಿಮ್ಮದು.
ಹೌದಿಲ್ಲ?
ಹಾ ಹಾ
ತಿರುಗೊಮ್ಮೆ ಎತ್ತ ಬಡಿಬೇಕಂತ ಹೇಳದಿ.
ಹಾ ಹಾ
ಇವತ್ತು ಬಸವಣ್ಣ ಅಂದ್ರ ಗಂಡ, ನೀ ಅಂದ್ರ ಗಂಡ, ನಿನ್ನ ಆತ್ಮ ಅಂದ್ರ ಗಂಡ, ನೀ ಎಲ್ಲಾ ಗಂಡಿರಕ್ಕಾಗಲೇ ಭೂಮಿ ತಲೆ ಮೇಲೆ ಸಾಲು ಬಿಟ್ಟು ಬಂದು ನಮ್ಮ ಅವ್ವ ಹೇಳೋಣ, ಭೂಮಿ ಚಾಕ ಚೌಕ ಮಾಡಿ ಸಾಲ ಬಿಟ್ಟು ನಮ್ಮ ಅವ್ವನತ್ತಿಗೆ ಬಂದಿ, ಏನ್ ಕೇಳಿದಿನಿ?
ಹಾ ಹಾ. ಹೌದಾ? ಹಾ ಹಾ. ಹೌದು ಹೌದು. ಹಾ ಏನ್ ಕೇಳಿದಿ?
ಇವ ಸಾಲ ಬಿಟ್ಟ ನೀ ಅದ್ರಾಗ ಬಿತ್ತಬೇಕಾದ್ರ ನನ್ನ ಹತ್ತಿಗೆ ಬೀಜ ಇಲ್ಲ ಅಂದು.
ಹಾ, ಬೀಜ ಇಲ್ಲ ಅಂದಾಗ
ಇವ ನಾ ಹುಟ್ಟಿದ ಮನೆ ಬಿಟ್ಟು ನನ್ನ ಮನೆಗೆ ಯಾಕೆ ಬಂದದಕ್ಕೆ ಕೇಳ್ತಾನೆ ಮಂಗ.
ಹಾ, ಯಾಕೆ ಹೇಳ್ತ
ಮಂಗವ, ನಿನಗೆ ಬೀಜ ಕೊಟ್ಟಕ್ಕೆ ನಾ ಅದನ್ನ ಮೊಟ್ಟ ಮೊದಲಕ್ಕ.
ಹಾ, ಮಂಗಪ್ಪ ಮಂಗಪ್ಪ.
ನಿನ್ನ ಹತ್ತಿಗೆ ಬೀಜ.
ಹಾ ಹಾ.
ಇವ ಸಾಲ ಬಿಟ್ಟು ಬಂದ ನೀ ಅದ್ರಾಗ ಬಿತ್ತಾಕ ಬೀಜ ಕೊಡಂದೇವ.
ಹೌದು ಹೌದು.
ಅವಾಗ ನನ್ನ ಭೂಮಿ ತಾಯಿ ಏನಾದ್ರು?
ಏನದು?
ಇವ್ರಿಗೆ ಯಾರಿಗೂ ಮೋಸ ಮಾಡೋದು ಬೇಡ.
ಹಾ ಹಾ.
ನಾ ಭೂಮಿ ತಾಯಿ ಅದನ್ನ ನಿಮ್ಮ ಸಂಬಂಧ ನಾ ಗೋಪ್ತಾಯಿ ಹಾಕೋಣ.
ಹೌದು.
ರೈತರ ಸಂಬಂಧ ನಮ್ಮ ಗೋಪ್ತಾಯಿ ಆಕಳಾಗಿ ನಿಂತಳಾಕಿ, ಭೂಮಿ ತಾಯಿ ಇದ್ದಾಗ ಆಕಳಾಗಿ ನಿಂತರು.
ಹಾ ಹಾ.
ಆಕಳಾಗಿ ನಿಂತು ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಇವತ್ತು ಒಂದು ಸರಿಗೆ ತಗೋ, ಕರಾಗಿ ನನ್ನ ಕಾಲಾಗ ಕುಂಡ್ರ ಅಂದ್ಳಾಕಿ.
ಹಾ ಹಾ. ಹೌದಾ?
ಇವತ್ತು ನಾ ಗೋಪ್ತಾಯಿ ಹಾಕೊಡು, ಒಂದು ಕರ ಆಗಿ ಕರೆದು ಒಂದು ಸರಿಗೆ ಹಿಡ್ಕೊಂಡು ನನ್ನ ಕಾಲಾಗ ಕುಂಡ್ರ, ನನ್ನ ಹಾಲಿನ ರೂಪಿನಾಗ ಹಿಂಡು, ಅದ್ರಾಗ ನಿನಗೆ ಬೀಜ ಕೊಡ್ತೀನಿ ಅಂದಳಾಕಿ.
ಹಾ ಹಾ. ಹೌದು. ಹಾ ಹಾ. ಹಾಲಿನ ರೂಪ ಹಿಂಡಿದಾಗ ಬೀಜ ಕೊಟ್ಟವು.
ಅವಾಗ ಒಂದು ತೆರಿಗೆ ತಗೊಂಡು ನನ್ನ ಗೋಪ್ತಾಯಿ ಬಡ ಕುಂತ ಬರ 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 ತೆರಿಗ್ಯಾಗ ಹಾಲು ಹಿಡ್ಕೊಂಡ, ಹಾಲಿನ ಊಟದಾಗ ಬೀಜ ಬಿದ್ದು.
ಹಾ ಹಾ. ಹೌದು ಹೌದು.
ಅದ ಬೀಜ ತಗೊಂಡು ಹೋಗಿ ಇವ್ರ ಅಪ್ಪ ಭೂಮಿ ಒಳಗೆ ಬಿತ್ತ.
ಹಾ ಹಾ.
ಭೂಮಿ ಒಳಗೆ ಯಾವಾಗ ಬಿತ್ತಿದ್ದಾರೋ ಅವಾಗ ಕಬ್ಬ, ಗೊಂಜಾಳ, ಜೋಳ, ಹೆಸರ ಪಸರ ಇವೆಲ್ಲ ತರ ಬೀಜ ಬೆಳಿಬೇಕಾದ್ರ ನಮ್ಮವ್ವ ಕೊಟ್ಟಾಗ ಬೀಜ ಬೆಳೆದ ಒಬ್ಬ ಅಂತ.
ಹಾ ಹಾ. ಹಾ ಹಾ. ನಮ್ಮವ್ವ ಕೊಟ್ಟವು ಹಾಡ್ಯ ಹಾಡ್ಯ ಯಾವ್ದಿ?
ಹೌದು.